ನಮಸ್ಕಾರ ಎಲ್ಲರಿಗೆ. ಇವತ್ತೊಂದು ಅವಲಕ್ಕಿ ತೊಗೊಂಡಿದ್ದೀನಿ. ಅವಲಕ್ಕಿ ತೊಗೊಂಡು ಮೊಸರು ಅವಲಕ್ಕಿ ಮಾಡಿ ತೋರಿಸ್ತಾ ಇದ್ದೀನಿ. ಯಾವ ಥರ ಮೊಸರು ಅವಲಕ್ಕಿ ಮಾಡ್ಕೊಳೋದು ಅಂತ ನೋಡ್ಕೊಳ್ಳುವ. ಈ ಬಿಸಿಲು ದಿನಕ್ಕೆ ತಂಪಾಗಿರ್ತೈತಿ ಮೊಸರು ಅವಲಕ್ಕಿ. ಮೊಸರನ್ನ ಮಾಡಿ ಸೇರಿಸೋದ್ರಿಂದ ಆರೋಗ್ಯಕ್ಕೂ ಒಳ್ಳೆಯದು. ನೋಡಿ, ಒಂದು ಕಪ್ನಷ್ಟು ತೊಗೊಂಡಿದ್ದೀನಿ. ಇದನ್ನು ಒಂದು ಬೌಲಿಗೆ ಹಾಕ್ತಾಯಿದ್ದೀನಿ. ಬೌಲಿಗೆ ಹಾಕಿ ಒಂದು ನಾಲ್ಕೈದು ಸಲ ತೊಳಿಬೇಕು, ಧೂಳೆಲ್ಲ ಹೋಗೋ ತನಕ. ತೊಳೆದ್ಬಿಟ್ಟು ನೆನೆಯಿಡ್ಬೇಕು. ಒಂದು 2-3 ನಿಮಿಷ ನೆನೆಸಿಟ್ರೆ ಬೇಗ ನೆನೆದಿಲ್ಲ. ಇದು ದಪ್ಪ ಅವಲಕ್ಕಿ. ತಿಳು ಅವಲಕ್ಕಿ ಆದ್ರೆ ಒಂದು ನಿಮಿಷ ನೆನೆಸಿಟ್ರೆ ಸಾಕು. ನೋಡಿರಿ, ಒಂದು ಮೂರು ಸಲ ತೊಳೆದು ನೆನೆಕಿಟ್ಟಿನಿ. ಒಂದು 2-3 ನಿಮಿಷ ನೆನೆಸ್ಕೊಂಡ್ರೆ ಸಾಕು. ದಪ್ಪ ಅವಲಕ್ಕಿ ಜಾಸ್ತಿ ನೆನೆಸ್ಬೇಕು ಇದನ್ನು. ನೋಡಿರಿ, ಆ ಕಡೆ ಅವಲಕ್ಕಿ ನೆನೆಯೋಷ್ಟರಲ್ಲಿ ಈ ಕಡೆ ಒಗ್ಗರಣೆ ಮಾಡಿ ತಣ್ಣಗಾಗಲಿಕ್ಕೆ ಬಿಡುವ. ಇಲ್ಲೇ 1.5 ಸ್ಪೂನಷ್ಟು ತುಪ್ಪ ಹಾಕಿದ್ದೀನಿ. ತುಪ್ಪ, ಎಣ್ಣೆ ಯಾವುದಾದ್ರೂ ಹಾಕೋಬೋದು. ಒಂದು ಚಮಚದಷ್ಟು ಸಾಸಿವೆ ಹಾಕ್ಕೊಳ್ತಾ ಇದ್ದೀನಿ. ಒಂದು ಚಮಚದಷ್ಟು ಜೀರಿಗೆ ಹಾಕ್ಕೊಳ್ತಾ ಇದ್ದೀನಿ. ಜೀರಿಗೆ, ಸಾಸಿವೆ ಚಟಪಟ ಅನ್ಬೇಕೀಗ. ಒಂದು ಚಮಚ ಕಡಲೆಬೇಳೆ ಹಾಕ್ತಾಯಿದ್ದೀನಿ. ಒಂದು ಚಮಚದಷ್ಟು ಉದ್ದಿನಬೇಳೆ ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ಮೀಡಿಯಮ್ ಉರಿ ಇಟ್ಕೊಂಡು ಚೆನ್ನಾಗಿ ಬಾಡಿಸ್ಕೊಂಡು ತಗೊಳ್ಳಿ ಅದನ್ನು. ನೋಡಿ, ಒಂದು ನಾಲ್ಕೈದಾರು ಗೋಡಂಬಿ ಹಾಕ್ಕೊಳ್ತಾ ಇದ್ದೀನಿ. ಗೋಡಂಬಿ ಆಪ್ಷನಲ್ಲು, ಇದ್ರೆ ಹಾಕ್ಕೊಳ್ಳಿ, ಇಲ್ಲಾಂದರೆ ಹಾಕಲೇಬೇಕಂತೇನಿಲ್ಲ. ನೋಡಿ, ಒಂದೇ ಒಂದು ಒಣ ಮೆಣಸು ಹಾಕ್ಕೊಳ್ತಾ ಇದ್ದೀನಿ ಮುರಿದ್ಬಿಟ್ಟು. ನಾಲ್ಕೈದು ಎಲೆ ಕರಿಬೇವು ಹಾಕ್ಕೊಳ್ತಾ ಇದ್ದೀನಿ. ಇಷ್ಟೇ ಸಿಂಪಲ್ಲಾಗಿ ಒಗ್ಗರಣೆ. ಇಷ್ಟನ್ನು ಮಾಡಿ ಈಗ ನೋಡಿ, ಕೆಂಪಗಾಗಿದೆ, ಈಗ ಗೋಲ್ಡನ್ ಕಲರ್ ಬಂದಿದೆ. ಇಷ್ಟಾದರೆ ಸಾಕು. ಈಗ ಇದನ್ನು ತಳಗಿಳಿಸಿ ತಣ್ಣಗಾಗ್ಲಿಕ್ಕೆ ಬಿಡುವ ಒಗ್ಗರಣೆನ. ಆ ಕಡೆ ಒಗ್ಗರಣೆ ಕೂಡ ತಣ್ಣಗಾಗೋಷ್ಟರಲ್ಲಿ ಇಲ್ಲಿ ಅವಲಕ್ಕಿ ಕೂಡ ನೆಂದಿದೆ. ಈ ಥರ ಸಾಫ್ಟಾಗಿ ನೆನಿಬೇಕು. ಈಗ ನೋಡಿ, ಈ ಥರ ನೆನಿಬೇಕು ಸಾಫ್ಟಾಗಿ. ಇದು ನೀರನ್ನೆಲ್ಲ ತೊಗೊಂಬಿಡುವ ಈಗ. ನೋಡಿರಿ, ನೀರೆಲ್ಲ ತೆಗೆದಾಯಿತು. ಈಗ ಒಂದು ಹೆಚ್ಚಿರೋ ಈರುಳ್ಳಿ ಹಾಕ್ಕೊಳ್ತಾ ಇದ್ದೀನಿ. ಒಂದು ಕ್ಯಾರೆಟ್ ಸಣ್ಣದಾಗಿ ತುರಿದ್ಬಿಟ್ಟು ಹಾಕ್ಕೊಳ್ತಾ ಇದ್ದೀನಿ. ಒಂದು ಅರ್ಧದಷ್ಟು ಒಂದು ನಾಲ್ಕೈದು ಎಲೆ ಕರಿಬೇವು ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ಕೊತ್ತಂಬರಿ ಸೊಪ್ಪು ಕಟ್ ಮಾಡಿ ಹಾಕ್ತಾಯಿದ್ದೀನಿ. ನೋಡಿರಿ, ಇಲ್ಲಿ ಹಸೆ ಖಾರ ತೊಗೊಂಡಿದ್ದೀನಿ. ನೀವು ಬೇಕಂದರೆ ಕಾಯಿ ಮೆಣಸು ಕೂಡ ಕಟ್ ಮಾಡಿ ಹಾಕ್ಕೊಳ್ಬೋದು. ಖಾರಕ್ಕೆ ಎಷ್ಟು ಬೇಕಷ್ಟು ನೋಡಿಕೊಂಡು ಹಸೆ ಖಾರ ಹಾಕ್ಕೊಂಡಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತಾಯಿದ್ದೀನಿ, ಒಂದು ಚಮಚದಷ್ಟು. ನೋಡಿ, ಒಂದು ಅರ್ಧ ಲೀಟ್ರ್ನಷ್ಟು ಮೊಸರು ತೊಗೊಂಡಿದ್ದೀನಿ. ನೀವು ಗಟ್ಟಿ ಮಜ್ಜಿಗೆ ಇದ್ರೂ ತೊಗೋಬೋದು, ಅರ್ಧ ಮಜ್ಜಿಗೆ ಅರ್ಧ ಮೊಸರು. ಮತ್ತು ಹಾಲು ಕೂಡ ಸೇರಿಸ್ಕೋಬೋದು, ಒಂದು ಕಪ್ನಷ್ಟು ಹಾಲು ಇದಕ್ಕೆ. ಮೊಸರು ನೋಡ್ಕೊಂಡು ನೋಡ್ಕೊಂಡು ಹಾಕಿ, ಒಮ್ಮೆಗೆ ಹಾಕಬೇಡಿ. ಮಿಕ್ಸ್ ಮಾಡಿ ಚೆನ್ನಾಗಿ ಎಲ್ಲ. ಕಾಯಿಸಿ ಆರಿಸಿ ತಣ್ಣಗೆ ಮಾಡಿದ್ದು ಅರ್ಧ ಕಪ್ನಷ್ಟು ಹಾಲು ಹಾಕ್ಕೊಳ್ತಾ ಇದ್ದೀನಿ. ಹಾಲು ಬೇಡ, ನಾವು ಮೊಸರೇ ಹಾಕ್ತೀವಂದರೆ ನೀವು ಮೊಸರು ಕೂಡ ಹಾಕಿ ಮಾಡ್ಕೋಬೋದು. ಮಜ್ಜಿಗೆ ಇದ್ದರೆ ಮಜ್ಜಿಗೆ ಕೂಡ ಸೇರಿಸ್ಬೋದು. ಈಗ ಮೊಸರು ಇನ್ನೊಂದು ಸ್ವಲ್ಪ ಹಾಕ್ತಾಯಿದ್ದೀನಿ. ನೋಡಿ, ಎಲ್ಲನೂ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ನೋಡಿ, ಈ ಹದ ಬಂದರೆ ಸಾಕು. ಜಾಸ್ತಿ ಇನ್ನೊಂದು ಸ್ವಲ್ಪ ಮೊಸರು ಬೇಕಂದರೆ ಹಾಕೋಬೋದು. ನಾ ಈ ಹದ ಮಾಡ್ತಾಯಿದ್ದೀನಿ, ಕರೆಕ್ಟ್ ಇದೆ ಈಗಿದು. ಇದಕ್ಕೆ ತಣ್ಣಗಾಗಿದೆ ಒಗ್ಗರಣೆ. ಆವಾಗಲೇ ಮಾಡಿಟ್ಟಂಥ ಒಗ್ಗರಣೆ ಸೇರಿಸ್ತಾಯಿದ್ದೀನಿ.
ನೋಡಿ, ರುಚಿ ರುಚಿಯಾದ ಮೊಸರನ್ನ ರೆಡಿ ಆಯಿತು. ಈ ಬಿಸಿಲುಗಾಲಕ್ಕೆ ತಂಪಾಗಿರ್ತೈತಿ. ಮಧ್ಯಾಹ್ನ ಹೊತ್ತಾಗಲಿ, ಸಾಯಂಕಾಲ ಆಗಲಿ, ಬೆಳಗ್ಗೆ ಆಗಲಿ ಮಾಡ್ಕೋಬೋದು. ಟಿಫಿನ್ಗೂ ಆಗುತ್ತೆ. ತುಂಬಾ ರುಚಿಯಾಗಿರ್ತೈತಿ, ಆರೋಗ್ಯ ಕೂಡ ತುಂಬ ಒಳ್ಳೆಯದು. ಯಾವ ಥರ ಮಾಡೋದಂತ ನೋಡ್ಕೊಂಡ್ರಲ್ಲ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೆಚ್ಚು ಹೆಚ್ಚು ಸಪೋರ್ಟ್ ಮಾಡಿ. ಇದರದ್ದು ಒಟ್ಟಿಗೆ ನಾನು ಪುಟಾಣಿ ಚಟ್ನಿ ತೊಗೊಂಡಿದ್ದೀನಿ. ಇದ್ರ ಲಿಂಕ್ ಬೇಕಂದರೆ ನನ್ನ ಚಾನಲ್ನಲ್ಲಿದೆ, ನೀವು ಹೋಗಿ ಸರ್ಚ್ ಮಾಡಿ ಸಿಗ್ತದೆ. ಇದರೊಟ್ಟಿಗೆ ಹಾಗೆ ಮೇಲೆ ಪುಟಾಣಿ ಚಟ್ನಿ ಹಾಕಿ ತಿಂತಾಯಿದ್ರೆ ಸೂಪರ್ ಆಗಿರ್ತೈತಿ. ನೀವು ಒಂದು ಸಲ ಟ್ರೈ ಮಾಡಿ, ಟ್ರೈ ಮಾಡಿದರೆ ಗೊತ್ತಾಗ್ತದೆ. ರುಚಿ ಅಂತೂ ಮರೆಯೋದೇ ಇಲ್ಲ, ಆ ಥರ ಇರ್ತದೆ, ಸೂಪರಾಗೈತಿ.